ದೇವರಾಜೇಗೌಡ ಕುಮಾರಸ್ವಾಮಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೂ ಮನವಿ ಮಾಡಿದ್ರು ಅಂತ ಹೇಳ್ತಾರಲ್ಲ, ಅದೆಲ್ಲ
ಅದೆಲ್ಲ ತನಿಖೆನಲ್ಲಿ ಬರುತ್ತೆ. ಒಂದೊಂದೇ ಒಂದೊಂದೇ ಎಲ್ಲ ಮಾಹಿತಿಯನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೀವಿ. ಇವತ್ತು ನಾಳೆ ನೋಟಿಸ್ ಕೊಡುವಂಥ ಕೆಲಸ SIT ಮಾಡುತ್ತೆ.
ಅಲ್ಲ, ಭೇಟಿ ಮಾಡಿರೋದು ಏನಾದ್ರು ಸತ್ಯ ಇದೆಯಾ?
ಅಲ್ಲ, ಸತ್ಯ ಸತ್ಯ, 100ಕ್ಕೆ 100ರಷ್ಟು ಸತ್ಯ. ಅಶೋಕ್ ಅವ್ರನ್ನ ಭೇಟಿ ಮಾಡಿಲ್ವ ದೇವರಾಜೇಗೌಡರು? ದೇವರಾಜೇಗೌಡರು ಯಾವ ಪಾರ್ಟಿಯವರು ಸ್ವಾಮಿ? ಯಾವ ಪಾರ್ಟಿಯವರು ಅವರು?
BJP
BJPಯವರಲ್ವಾ? BJP candidate ಆಗಿರ್ಲಿಲ್ವಾ?
ರೇವಣ್ಣ.
ಅವನು ಅದಂಗೆ ನೀವು ದೇವರಾಜೇಗೌಡ DK Shivakumar ಪರವಾಗಿ ಮಾತಾಡ್ತಾರ? ನೇರ ನ್ಯಾಚುರಲ್ ಮಾತಾಡಲ್ಲ. ದೇವರಾಜೇಗೌಡನ ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಸಂಪೂರ್ಣವಾಗಿ ಎಲ್ಲ ಮಾಹಿತಿ ಸಿಕ್ಬಿಡುತ್ತೆ. ಮಾಡ್ತಾರೆ ಅವರು, SIT ಅವರು 100ಕ್ಕೆ 100ರಷ್ಟು ಮಾಡ್ತಾರೆ. 6 ಜನ IPS officers ಇರೋದು, ಎಲ್ಲ ಅಪ್ರೈಟ್ ಆಫೀಸರ್ಸ್, ಎಲ್ಲ ಲೇಡಿ IPS ಆಫೀಸರ್ಸ್ಗಳು. IPS officers, IAS officers ಡೈರೆಕ್ಟಾಗಿ ಯಾರು ಎಂಪ್ಲಾಯೀಸ್ ಅವರು? ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸಾ? ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅವರು? ಅವ್ರ ಕಂಟ್ರೋಲೇ ಇದೆ ಅದು.
ಕುಮಾರಸ್ವಾಮಿ ಅವರು ಮೊದಲೇ ಗೊತ್ತಿದ್ದು ಟಿಕೆಟ್ ಕೊಟ್ಟಿದ್ದಾರೆ ಅಂತ ನಿಮ್ಮ.
ಕುಮಾರಸ್ವಾಮಿ, ಅಮಿತ್ ಶಾ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಯಾಕೆಂದ್ರೆ ಇದೇ ದೇವರಾಜೇಗೌಡ ಅಡ್ಮಿಟ್ ಮಾಡ್ಕೊಂಡವ್ರೆ. 2023 24ನೇ ತಾರೀಕು ಡಿಸೆಂಬರ್ ತಿಂಗಳಲ್ಲಿ ಅವರು ಒಂದು ಪತ್ರವನ್ನ CD ಸಮೇತ ಕಳಿಸ್ತಾರೆ. ಎಲ್ಲಿಗೆ? ಅಮಿತ್ ಶಾ ಅವರಿಗೆ ಮತ್ತು ವಿಜಯೇಂದ್ರ ಅವರಿಗೆ. ವಿಜಯೇಂದ್ರ ಮೂಲಕ ಅಪಾಯಿಂಟ್ಮೆಂಟ್ ಕೊಡಿಸುವಂಥದಕ್ಕೆ ಒಂದು ಪ್ರಯತ್ನ ಆಗುತ್ತೆ, ಎಕ್ಸ್ಪ್ಲೈನ್ ಮಾಡೋಕ್ಕೆ ಎಕ್ಸ್ಪ್ಲನೇಷನು ಆಗುತ್ತೆ. ವಿಜಯೇಂದ್ರನೇ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ದೇವರಾಜರು ಕರ್ಕೊಂಡು ಹೋಗ್ತಾರೆ, ಒಳಗಡೆ ಕರ್ಕೊಂಡು ಹೋಗಲ್ಲ ದೇವರಾಜೇಗೌಡನ, ಹೊರಗಡೆ ನಿಲ್ಲಿಸ್ಬಿಟ್ಟು ಇವರೇ ಹೋಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನೋಡಿ ಹಿಂಗೆ ರೇವಣ್ಣನ ವಿರುದ್ಧ ಇದೆಲ್ಲ ಇದೆ ಇದೇ ನೋಡಿ ಸ್ವಾಮಿ ಅಂದ್ಬಿಟ್ಟು 20 ನಿಮಿಷ ಪ್ರಜ್ವಲ್ ರೇವಣ್ಣನ ವಿರುದ್ಧ ಇರುವಂಥ ಸಿಡಿಗಳನ್ನ ತೋರಿಸ್ತಾರೆ. ಆವಾಗ ಅಮಿತ್ ಶಾ ಅವರು ಡೈರೆಕ್ಷನ್ಸ್ ಕೊಡ್ತಾರೆ ಕುಮಾರಸ್ವಾಮಿ ಅವರಿಗೆ, ಯಾವ ಕಾರಣಕ್ಕೂ ಅದಕ್ಕೆ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಕೊನೆಯವರೆಗೂ ಪೆಂಡಿಂಗ್ ಇಟ್ಟಿದ್ದು. ಅವ್ರು ಹೇಳಲಿಲ್ಲ, ಅನೌನ್ಸೇ ಮಾಡಲಿಲ್ಲ. 3 ಸೀಟ್ ಅಂದ್ಬಿಟ್ಟು ಹೇಳ್ಬಿಟ್ಟು ಸುಮ್ಮನಿದ್ರು ಅಷ್ಟೇನೆ.
ದೇವೇಗೌಡರು.
ಅದನ್ನು ಯಾವ ಕಾರಣಕ್ಕೂ ನಿಮ್ಮ ಫ್ಯಾಮಿಲಿ ಮೆಂಬರ್ ಕೊಡಬಾರ್ದು ಅನ್ನುವಂಥದ್ದು ಹೇಳಿದ್ದುಂಟು. ಅಲ್ಲಿ ಕೊಡಬಾರ್ದು, ಇವನಿಗೆ ಕಷ್ಟ ಆಗುತ್ತೆ, ನಾಳೆ ದಿವಸ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಷ್ಟ ಅಂತ. ಅದು ಕೊಡ್ತಾರೆ. ಅದು ಗೊತ್ತಿಲ್ಲ ನಿಮಗೆ? ದೇವರಾಜೇಗೌಡ ಹೇಳಿರೋದು ನಾನು ಹೇಳ್ತಾ ಇರೋದು ನಿಮಗೆ. ಡಿಸೆಂಬರ್ ತಿಂಗಳಲ್ಲೇ ನಾನು ಪತ್ರ ಬರೆದಿದ್ದೆ, ಕೊಡಬೇಡಿ ಅವ್ನು ಪ್ರಜ್ವಲ್ಗೆ ಅಂತ ಅವರು ಹೇಳಿರುವಂಥದ್ದೇ. ಮಾಹಿತಿಯನ್ನು ಕೊಟ್ಟಿದ್ದೆ, ಡಾಕ್ಯುಮೆಂಟ್ ಸಮೇತ ಕೊಟ್ಟಿದ್ದೀನಿ ಅಂತ ಅವ್ರು ಹೇಳಿರೋದು. ಆ ಕಾರ್ತಿಕ್ ಅನ್ನೋ ಡ್ರೈವರು ಪೆನ್ ಡ್ರೈವ್ನ ತಗೊಂಡು ಯಾರಿಗೆ ಕೊಟ್ಟಿದ್ದ ಅವನು? ಫಸ್ಟು ಅವನೇ ಅಡ್ಮಿಟ್ ಮಾಡ್ಕೊಂಡವನಲ್ಲ.
ಆಮೇಲೆ ಕುಮಾರಸ್ವಾಮಿ ಅವರು ಎಲ್ಲ ರೇವಣ್ಣ ಅವ್ರನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಎಲೆಕ್ಷನ್ ಕ್ಯಾಂಪೇನ್ ಮಾಡ್ತಾ ಇರುವಾಗ ಇವರು ಸಣ್ಣ ವಯಸ್ಸು, ಕೆಲವು ತಪ್ಪುಗಳನ್ನು ಮಾಡಿದ್ದಾರೆ, ಈ ಸಾರಿ ಕ್ಷಮಿಸಿ ಅವರಿಗೆ ಮತ ಹಾಕಿ ಅಂತೇಳಿ ಕುಮಾರಸ್ವಾಮಿನೇ ಪ್ರಜ್ವಲ್ ರೇವಣ್ಣನಿಗೆ ಪ್ರಚಾರ ಮಾಡಿರೋದು ಹಾಸನಲ್ಲಿ.
ಹಾಸನಲ್ಲಿ ಹೇಳ್ತಾರೆ ಅವರು, ಕುಮಾರಸ್ವಾಮಿ ಅವರು, ಇವರು ನನ್ನ ಮಗ ಇದ್ದಂಗೆ, ರೇವಣ್ಣನ ಮಗ ಅಲ್ಲ, ತಪ್ಪು ಮಾಡಿದಾನೆ, ಹೌದು, ಇದೊಂದೇ ಒಂದ್ಸಾರಿ ಅವಕಾಶ ಕೊಡಿ, ತಪ್ಪು ಮಾಡಿಬಿಟ್ಟವನ ಅವಕಾಶ ಕೊಡಿ, ಅವಕಾಶ ಕೊಡಿ ಅಂತ ಪರ್ಪರಿಯಾಗಿ ಬೇಡ್ಕತ್ತಾರೆ.
ಹಾಂ, ಅದು ಸಣ್ಣ ವಯಸ್ಸು ಅವನು, ಅದು ತಪ್ಪಾಗಿದೆ,
ಸಣ್ಣ ವಯಸ್ಸು ತಪ್ಪು, ಏನ್ ತಪ್ಪು ಮಾಡಿದಾನೆ ಅಂತ ಹೇಳಿ ಮತ್ತೆ ನೋಡೋಣ.
ಅದು ಗೊತ್ತಿದ್ದೇ ಹೇಳಿರಂತಾನೆ ಅವನು.
ಯಾವ ತಪ್ಪು ಅಂತ ಹೇಳಿ ನೋಡೋಣ.
ಇದು ಒಟ್ಟಾರೆ ಚುನಾವಣೆ ಮೇಲೆ ಏನಾದ್ರು ಪರಿಣಾಮ ಬೀರಿದೆಯಾ ಸರ್?
ಅಲ್ಲ, ಚುನಾವಣೆ ಮೇಲೆ, ಯಾವ ಚುನಾವಣೆ ಮೇಲೆ ಪರಿಣಾಮ ಬೀರಿದೆಯೋ ಇಲ್ವೋ, law will definitely take its own course. Law has to go. ಆ ಮಹಿಳೆಯರಿಗೆ, ಸಂತ್ರಸ್ತೆಯರಿಗೆ ನ್ಯಾಯವನ್ನು ಕೊಡಿಸುವಂಥ ದಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡೇ ಮಾಡುತ್ತೆ. ಇವರೆಲ್ಲ ಈ ಬೆದರಿಕೆಗಳು, ಗೊಡ್ಡ ಬೆದರಿಕೆಗಳಿಗೆ ನಾವು ಎದುರಲ್ಲ. ಕಾಂಗ್ರೆಸ್ ಪಕ್ಷ ಏನು ಮಾಡಬೇಕು ಅದು ಮಾಡೇ ಮಾಡುತ್ತೆ. ಮುಖ್ಯಮಂತ್ರಿಗಳು ಏನು ಮಾಡಬೇಕು ಅದು ಮಾಡೇ ಮಾಡ್ತಾರೆ. DK Shivakumar ಏನು ಮಾಡಬೇಕು ಅದು ಮಾಡೇ ಮಾಡ್ತಾರೆ. ಸರ್ಕಾರ ಏನು ಮಾಡಬೇಕು ಅದು ಮಾಡೇ ಮಾಡ್ತದೆ. ಪೊಲೀಸ್ ಟೀಮ್ ಏನಿದೆ ಅದು ಮಾಡ್ತಾರೆ ಅವರು.
ಸರ್, ಇದಕ್ಕೆ ವಿಶೇಷ ನ್ಯಾಯಾಲಯ ಸ್ಥಾಪನೆ ಮಾಡಕ್ಕೆ ನಾವು ಒತ್ತಾಯ ಮಾಡ್ತೀರಾ ಅಂತ?
ಸರ್, SIT ತನಿಖೆ ಶುರು ಮಾಡಿದ್ದಾರೆ.
ಅಲ್ಲ ಸರ್, ಕೋರ್ಟ್.
ಕಲ್ಪ್ರಿಟ್ ಅಲ್ಲ ಸರ್, ಕಲ್ಪ್ರಿಟೇ ಸಿಕ್ಕಿಲ್ವಲ್ಲ ಸರ್. ಇನ್ನ ಮೇನ್ ಅಕ್ಯೂಸ್ ನಂಬರ್ 1 ಇಲ್ವಲ್ಲ ಸರ್, ಇಲ್ಲಿ ದೇಶದಲ್ಲೇ ಇಲ್ವಲ್ಲ ಸ್ವಾಮಿ. ತನಿಖೆ ಯಾರ ವಿರುದ್ಧ ಮಾಡೋದು ನಾವು? ಅಶೋಕ್ ವಿರುದ್ಧ ಮಾಡೋದಾ? ರೇವಣ್ಣ ಅವರು ಪಾಪ ದಿನ ಬೆಳಗ್ಗೆ ಇದ್ರೆ ಒಂದೊಂದು ಕಾಯಿಲೆ ಹೇಳ್ತಾವ್ರೆ.
ಹೊಟ್ಟೆ ಉರಿ, ಹೊಟ್ಟೆ ನೋವು.
ಹಾ, HD Revanna ಅವರು ಡೈಲಿ ಒಂದೊಂದು ಗಂಟೆಗೆ ಮಾತಾಡ್ಸಕ್ ಹೋದ್ರೆ ಒಂದೊಂದು ಸಮಸ್ಯೆ ಹೇಳ್ತಾರೆ. ತನಿಖೆ ಸಹಕರಿಸ್ತಾ ಇಲ್ಲ HD Revanna ಅವರು. ಯಾವ್ದೋ ಹೆಂಗಸು ನಾವೇ ಕರ್ಕೊಂಡೋಗಿ ಅಮ್ಮನ್ನ ಆರ್ಕೆಸ್ಟ್ರೇಟ್ ಮಾಡಿದ್ದು ನಾವು, ಅವ್ರ ಮಗ ಅಲ್ವಾ ಕಂಪ್ಲೇಂಟ್ ಕೊಟ್ಟಿದ್ದು, ನಮ್ಮ ತಾಯಿ ಕಾಣ್ತಾ ಇಲ್ಲ ಒಂದು ವಾರದಿಂದ ಅಂತ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದು? ನಾವ ಯಾರು? ಅವ್ರ ಮಗ ಅಲ್ವಾ ಸ್ವಾಮಿ? ಏನು ಮಾಡ್ತಾ ಇದ್ದೀರಿ ನೀವು, ಏನು ಹೇಳ್ತಾ ಇದ್ದೀರಿ ಹೊರಗಡೆ ಬಂದು ಅಂತ ನಾನು ಅರ್ಥ ಆಗ್ತಾ ಇಲ್ಲ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.